ಬೆನ್ನು ನೋವಿನ ಸಮಸ್ಯೆ ಹೆಚ್ಚಾಗಿ ಬರ್ತದೆ. ಸೊಂಟ ನೋವು ಅಂತ ಹೇಳ್ತಾರೆ ಅದಕ್ಕೆ. ನ್ಯಾಚುರಲ್ ಆಗಿನೂ ಸರಿ ಮಾಡ್ಕೊಳ್ಬೇಕಂದ್ರೆ ಒಂದಿಷ್ಟು ಆಸನಗಳನ್ನು ಹೇಳ್ತೇನೆ. ಆಸನ ಮಾಡಲೇಬೇಕು ನೀವು. ಮೊದಲನೇ ಆಸನ ಚಿತ್ರಣ ಬರ್ತಾ ಇದೆ ನೋಡಿ, ಅರ್ಧ ಹಲಾಸನ. ಎರಡನೇ ಆಸನ ಸೇತು ಬಂಧಾಸನ, ಅದು ಚಿತ್ರಣ ಬರ್ತಾ ಇದೆ ನೋಡಿ. ಈ ಒಂದು ಸ್ಥಿತಿಲಿ ಎಷ್ಟೊತ್ತು ಬೇಕಾದರೂ ನೀವು ಇರ್ಬೋದು. ಮಿನಿಮಮ್ ಮೂವತ್ತು ಸೆಕೆಂಡ್ ನಲ್ವತ್ತು ಸೆಕೆಂಡ್ ಇರೋದು, ಆಮೇಲೆ ಸೊಂಟವನ್ನು ಕೆಳಗಡೆ ಬರೋದು, ಸೇತು ಬಂಧಾಸನ. ಇನ್ನು ಮೂರನೇ ಆಸನ ಯಾವುದು ಅಂತ ಹೇಳಿದ್ರೆ ಮರ್ಕಟಾಸನ. ಈ ಆಸನ ಬಹಳ ಮುಖ್ಯವಾಗಿರ್ತಕ್ಕಂಥ ಆಸನ. ಹೀಗೆ ಎಡಕ್ಕೆ ಬಲಕ್ಕೆ ಕಾಲನ್ನು ರೊಟೇಟ್ ಮಾಡಿದಾಗ ಬೆನ್ನಲ್ಲಿರ್ತಕ್ಕಂಥ ಒತ್ತಡಗಳು ಕಡಿಮೆ ಆಗ್ತವೆ. ಕಟಿ ಪ್ರದೇಶದಲ್ಲಿರ್ತಕ್ಕಂಥ ಆ ಒಂದು ಒತ್ತಡಗಳ ಒಂದು ವೈಪರೀತ್ಯ ಕಡಿಮೆ ಆಗುತ್ತೆ. ಇದಾದ ಮೇಲೆ ಭುಜಂಗಾಸನ. ಒಂದನೇದು ಅರ್ಧ ಹಲಾಸನ, ಎರಡನೇದು ಸೇತುಬಂಧಾಸನ, ಮೂರನೇದು ಮರ್ಕಟಾಸನ, ನಾಲ್ಕನೇದು ಭುಜಂಗಾಸನ. ಈ ನಾಲ್ಕು ಆಸನಗಳನ್ನ ಒಂದು ಹತ್ತರಿಂದ ಹದಿನೈದು ನಿಮಿಷ ಒಂದೊಂದು ಆಸನಗಳನ್ನ ಅಭ್ಯಾಸ ಮಾಡೋದ್ರಿಂದ ಬೆನ್ನು ಹುರಿಲಾಗಿರ್ತಕ್ಕಂಥ ಎಲ್ಲ ಒತ್ತಡಗಳು ದೂರ ಆಗ್ತವೆ. ಹೀಗೆ ಇವುಗಳನ್ನ ಮಾಡಬೇಕು. ಇನ್ನು ಇದಾದ ಮೇಲೆ ಒಂದಿಷ್ಟು ಅದಕ್ಕೆ ಲೇಪನಗಳನ್ನು ಹೇಳ್ತೇನೆ, ಅದನ್ನ ನೀವು ಮಾಡ್ಕೊಳ್ಬೇಕು. ಏನು ಅಂತ ಹೇಳಿದ್ರೆ ವಾಯುನಾರಾಯಣದ ಸೊಪ್ಪು ಅಂತ ಸಿಗ್ತದೆ. ವಾಯುನಾರಾಯಣ ಸೊಪ್ಪು ಬಹಳ ಒಳ್ಳೆಯದು ವಾತಕ್ಕೆ, ವಾಯುನಾರಾಯಣ. ಆಮೇಲೆ ಅತಿಬಲ ಅಂತ ಸಿಗುತ್ತೆ, ಅತಿಬಲ ಅದರದ್ದು ಚಿತ್ರ ತೋರಿಸ್ತಾರೆ ನೋಡಿ. ಆಮೇಲೆ ಏನು ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪು, ಆಮೇಲೆ ಬೇವಿನ ಎಲೆ, ಎಕ್ಕದ ಎಲೆ, ಹರಳೆಲೆ ಹಾಗೂ ಹುಣಸೆ ಸೊಪ್ಪು, ಹೀಗೆ ಇವೆಲ್ಲವನ್ನು ಸೇರಿಸೋದು. ಇದರಲ್ಲಿ ನಿಮಗೆ ಎಷ್ಟು ಸಿಗ್ತದೆ ಅಷ್ಟು ತಗೊಳ್ಳಿ, ಎಲ್ಲ ಸಿಕ್ಕರೆ ಒಳ್ಳೆಯದೇ, ಸಿಗಲಿಲ್ಲ ಅಂದರೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇದರಲ್ಲಿ ಒಂದು ಮೂರ್ನಾಲ್ಕು ಸಿಕ್ಕರೇನು ನಡೀತದೆ. ಎಕ್ಕದೆಲೆ, ಬೇವಿನೆಲೆ, ನುಗ್ಗೆ ಸೊಪ್ಪು, ಹುಣಸೆ ಸೊಪ್ಪು ಭಾಳ ಮುಖ್ಯ. ಹೀಗೆ ಇವನ್ನೆಲ್ಲ ತೆಗೆದುಕೊಂಡು ರುಬ್ಬಿ ಚೆನ್ನಾಗಿ ಪೇಸ್ಟ್ ತಯಾರಿಸ್ಕೊಳ್ಳಿ. ಅದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಕಾಲು ಕೆ ಜಿಯಷ್ಟು ಎಣ್ಣೆಯನ್ನು ಬಾಣಲಿಯಲ್ಲಿ ಹರಳೆಣ್ಣೆಯನ್ನು ಹಾಕಿ ಅದು ಬಿಸಿ ಆದಾಗ ಅದರಲ್ಲಿ ಮೊದಲು ಒಂದು ಹಿಡಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಹಾಕಿ ಫ್ರೈ ಮಾಡಬೇಕು. ಆಮೇಲೆ ಈ ಪೇಸ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಬಿಸಿ ಮಾಡಿ ಏನು ಮಾಡಬೇಕಂದ್ರೆ ರಾತ್ರಿ ಮಲಗೋ ಟೈಮಲ್ಲಿ ಬೆನ್ನಿಗೆ ಸಾಸಿವೆ ಎಣ್ಣೆ ಮತ್ತು ನೀಲಗಿರಿ ಎಣ್ಣೆಯಿಂದ ಚೆನ್ನಾಗಿ ಮಸಾಜ್ ಮಾಡಿ ಹಿಂಗೆ round round clock wise massage ಮಾಡಬೇಕು. ರೌಂಡ್ ಒಂದು ಹತ್ತು ಹದಿನೈದು ನಿಮಿಷ ಆ್ಯಂಟಿ ಕ್ಲಾಕ್ ವೈಸ್ ಅಪೋ ಅಪವರ್ತನ ಅಪೋಸಿಟ್ ಅಪವರ್ತನದಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಮಾಡಿ ಆಮೇಲೆ ಇದು ಏನು ತಯಾರಿಸ್ಕೊಂಡಿರ್ತಿರಲ್ಲ, ಇದು ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, ಒಂದು ಕೆ ಜಿ, ಒಂದೂವರೆ ಕೆ ಜಿವರೆಗೆ ಆಗಿರುತ್ತೆ. ಇದನ್ನೇನು ಮಾಡಬೇಕು ಅಂತ ಹೇಳಿದ್ರೆ ಬೆರಣಿ ತಟ್ತಾರಲ್ಲ ಹಾಗೆ ನಮ್ಮ ಬೆನ್ನಿಗೆ ಹಾಕಿ ಅದನ್ನು ರೌಂಡಾಗಿ ತಟ್ಟಬೇಕು.
ಎಲ್ಲೆಲ್ಲಿ ನೋವು ಇರ್ತಲ್ಲ ಅಲ್ಲೆಲ್ಲ ಆ ಒಂದು ಪೃಷ್ಠಭಾಗದ ಕೆಳಭಾಗದವರೆಗೆ ಒಂದು ಹಿಡಿದು ನಿಮ್ಮ ಅರ್ಧ ಬೆನ್ನಿನವರೆಗೆ ಅದನ್ನ ಚೆನ್ನಾಗಿ ಹಾಕಿ ತಟ್ಟಿ ಒಂದು ಸ್ವಲ್ಪ ಬಟ್ಟೆಯನ್ನು ಸುತ್ತಿ ಒಂದು ಚಾಪೆ ಮೇಲೆ ಮಲ್ಕೊಳ್ಳೋದು. ಈ ಥರ ಮಾಡಿದರೆ ಮೊದಲೇನು ಮಾಡಿ, ಚಾಪೆ ಮೇಲೆ ಹೊಟ್ಟೆ ಮೇಲೆ ಮಲ್ಕೊಳ್ಳಿ ಹಿಂಗೆ ಉಲ್ಟಾ ರಾತ್ರಿ. ಆಮೇಲೆ ರಾತ್ರಿ ನೀವು ನಿದ್ದೆಗಣ್ಣಲ್ಲಿ ಆ ಕಡೆ ಈ ಕಡೆ ತಿರುಗಾಡ್ತಿರ್ತಾರೆ, ಅದೇನು ತೊಂದರೆ ಇಲ್ಲ. ಹೀಗೆ ಮಾಡಿದ್ರೆ ಬೆನ್ನು ನೋವು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಇದು ಕೇವಲ ನೋವು ಶಮನ ಮಾಡೋದಲ್ಲ, ಅಲ್ಲಿ ಒಳಗಿರ್ತಕ್ಕಂಥ ಡ್ಯಾಮೇಜಸ್ಗಳನ್ನು, ಕಂಪ್ರೆಷನನ್ನು, ಟಿಶ್ಯೂ ಡ್ಯಾಮೇಜಸನ್ನು, ಫ್ಲೂಯಿಡ್ ಆ ಒಂದು ಡ್ರೈನೆಸ್ಸನ್ನು ಸರಿಪಡಿಸಿ ಅದನ್ನು ಸಂಪೂರ್ಣವಾಗಿ ರೂಟಿಂದ, ಅಲ್ಲಿ ರೂಟಲ್ಲಾಗಿರ್ತಕ್ಕಂಥ ಸಮಸ್ಯೆಗಳಿಂದ ದೂರ ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ಇದನ್ನು ಈ ಮನೆ ಮದ್ದನ್ನು ತಾವು ಬಳಸ್ಬೋದು. ಇದಕ್ಕೆ ನೂರಕ್ಕೆ ತೊಂಬತ್ತು ಜನರಿಗೆ ಒಳ್ಳೆ ಪರಿಹಾರ ಸಿಗ್ತದೆ.